ಶ್ರೀ ನರಸಿಂಹ ಮೋಟಾರ್ಸ್ ಮಾಗಡಿ ಇವರ ವತಿಯಿಂದ ಸುವಿಧಾ ಯೋಜನೆಯಡಿ ಟೂ ವೀಲರ್ ಗಾಡಿಗಳ ಮೇಳ ನಡೆಯುತ್ತಿದೆ. ಹೊಸ ಗಾಡಿಗಳ ಮೇಲೆ ಲೋನ್ ಮತ್ತು ಹಳೆ ಗಾಡಿಗಳ ಎಕ್ಸ್ಚೇಂಜ್ ಮೇಳ ನಡೆಯುತ್ತಿದ್ದು, ಹೀರೋನ ಅಧಿಕೃತ ಮಾರಾಟಗಾರರಾಗಿದ್ದಾರೆ. ಸ್ಥಳ ಮಾರುತಿ ಮೋಹನ್ ಥಿಯೇಟರ್ ಎದುರುಗಡೆ, ಬಿಕೆ ರಸ್ತೆ, ಕಲ್ಯಾಗೇಟ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಎಂಟು ನಾಲ್ಕು ಸೊನ್ನೆ ಎರಡು ಏಳು ಆರು ಮತ್ತು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಮೂರು ಎರಡು ಮೂರು ಆರು.
ಏನು ಜಾಸ್ತಿ ಪ್ರೊಸೆಸಿಂಗ್ ಏನಿಲ್ಲ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಅಷ್ಟೇ ನಾವು ಕೇಳೋದು. ಪಾಸ್ಬುಕ್, ಲೋನ್ ಪ್ರೊಸೆಸಿಂಗ್ ಆದರೆ.
ಹ್ಞೂ
ನಿಮ್ಮ ಹತ್ರ ಯಾವುದೇ ಹಳೆ ಗಾಡಿ ಇದ್ರೂ ಎಕ್ಸ್ಚೇಂಜ್ ಮಾಡೋದು ನಡೀತಿದೆ. ಎಕ್ಸ್ಚೇಂಜ್ ಆಫರ್ಗಳಿದೆ.
ಹ್ಞೂ
ಆ, ಹಳೆ ಗಾಡಿಗಳು ಅಂದರೆ ಈಗ ನಿಮ್ಮ ಹತ್ರ ಬೇಜಾನ್ ಹಳೆ ವರ್ಷದ ಗಾಡಿಗಳು ಇರುತ್ತಲ್ಲ, ಅದು ತೊಗೊಂಬಂದು ಎಕ್ಸ್ಚೇಂಜ್ ಮಾಡ್ಕೋಬೋದು. ಆಫರ್ಗಳಿದೆ.
ಮತ್ತೆ ಲೋ ಡೌನ್ ಪೇಮೆಂಟ್ಗೂ ಅಪ್ರೂವಲ್ ಬರ್ತಾ ಇದೆ.
ಹ್ಞೂ, ಹೌದು,
ಡೌನ್ ಪೇಮೆಂಟ್ ಕಮ್ಮಿ ಇರ್ತದೆ, ಅವ್ರಿಗೂ ಅಪ್ರೂವಲ್ ಬರುತ್ತೆ.
ಎಷ್ಟಿರುತ್ತೆ?
ಇವಾಗ ಟೆನ್ ತೌಸಂಡ್ಗೆಲ್ಲ ಅಪ್ರೂವಲ್ ಬರುತ್ತೆ. ಟೆನ್ ತೌಸಂಡ್ ಆದ್ರೂ ಗಾಡಿ
ಅಪ್ರೂವಲ್ ಬರುತ್ತೆ. ಅಂದರೆ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಲೋ ಡೌನ್ ಪೇಮೆಂಟ್. ಮತ್ತೆ ನಮ್ ಡೀಲರ್ ಆದ ಆಗಿರೋದ್ರಿಂದ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಗಾಡಿಗೆ ನಾವು
ನಿಮಗೆ ಯಾವುದೇ ಗಾಡಿ ತೊಗೊಂಡ್ರು ಇರೋದಲ್ಲಿ ಐದು ವರ್ಷ ಇಂಜಿನ್ ವ್ಯಾರಂಟಿ ಕೊಡ್ತೀವಿ ಮೇಡಮ್. ಐದು ವರ್ಷ ಇಂಜಿನ್ ವ್ಯಾರಂಟಿ ಇದೆ ಅಂತಲ್ಲ, ನೀವು ಯಾವುದೇ ಗಾಡಿ ತೊಗೊಳ್ಳಿ, ನಿಂತಿರೋದಿಲ್ಲ. ಯಾವುದೇ ತೊಗೊಂಡ್ರು ನಮ್ಮ ಮೇನ್ ಡೀಲರ್ ಇರೋದ್ರಿಂದ ನಿಮಗೆ ಐದು ವರ್ಷ ಇಂಜಿನ್ ವ್ಯಾರಂಟಿ ಕೊಡ್ತೀವಿ.
ಹ್ಞೂ
ಮತ್ತು ಅಲ್ಲಿಂದ ಏನಪ್ಪ ಅಂದರೆ, ಮೊದಲು ಬರ್ತಿದ್ದ ಗಾಡಿಗಳಿಗೆಲ್ಲ ಸರ್ವೀಸು ಬರೀ ಎರಡು ಸಾವಿರ ಕಿಲೋಮೀಟ್ರಿಗಿತ್ತು. ಈಗ ಹಂಗಲ್ಲ, ಇವಕ್ಕೆಲ್ಲ ಐದು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲ ಸರ್ವಿಸ್ ಇದೆ. ಐದು ಸಾವಿರ ಕಿಲೋಮೀಟ್ರು ಅಥವಾ ಐದು ತಿಂಗಳಿಗೆ ಒಂದ್ಸಲ ಎಕ್ಸ್ಚೇಂಜ್ ಮಾಡ್ತಾರೆ, ಇದು ಚೇಂಜ್ ಮಾಡಿಸ್ಬೇಕಾಗಿಲ್ಲ, ಆ ಥರ ಇದೆ. ಎಫ್ ಐ ಇಂಜಿನ್ ಗಾಡಿಗಳು ಇವೆಲ್ಲ.
ಹ್ಞೂ ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಇದು?
ಮೇಡಮ್, ಇದು ನಿಮಗೆ ಎಚ್ ಎಫ್ ಹಂಡ್ರೆಡ್ ಬಂದು ನಿಮಗೆ ಅರವತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ ಎಕ್ಸ್ ಶೋರೂಮ್ ಪ್ರೈಸ್ ಬಂದು ನಲ್ವತ್ತೊಂಬತ್ತು ಸಾವಿರ ಇದೆ.
ಹ್ಞೂ
ಆ, ಇದು ಇನ್ಸೂರೆನ್ಸು, ಇನ್ವಾಯ್ಸು ಟೋಟಲ್ ಆಗಿ ಎಲ್ಲ ಸೇರಿ ಅರವತ್ತಾರು ಅರವತ್ತಾರು ಸಾವಿರದಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಫ್ರೆಶರ್ ಇವಾಗ ಏನು ಅದಕ್ಕೆ?
ಮೈನಸ್ ಒಂದು ಸಿಬಿಲ್ ಏನು ತೊಗೊಂಡಿಲ್ಲ, ಡೈರೆಕ್ಟ್ ಆಗಿ ಬಂದವ್ರಿಗೆ ಅವ್ರಿಗೂ ಅಪ್ರೂವಲ್ ಆಗುತ್ತೆ, ಮಾಡ್ಕೊಡ್ತೀವಿ.
ಅವ್ರಿಗೂ ಅಪ್ರೂವಲ್ ಅವ್ರಿಗೂ ಇಲ್ಲ ಇವಾಗ ಏ ಅವ್ರದ್ದು ಸಿಬಿಲ್ ಇಲ್ಲ ಅಂದ್ರು ಮೇಡಮ್, ಒಂದಲ್ಲ ಅಂದ್ರೆ ಇನ್ನೊಂದು ಲೋನ್ ಆದ್ರೂ ನಾವು ಕ್ಲೋಸ್ ಮಾಡ್ಕೊಂಡು ನಾವು ಗಾಡಿ ಕೊಟ್ಟೆ ಕೊಡ್ತೀವಿ.
ಹೌದು, ಅವ್ರಿಗೆಲ್ಲ ಕಡಿಮೆ ಡೌನ್ ಪೇಮೆಂಟ್ಗೆ ಆಗುತ್ತೆ. ಹೌದಾ?
ಯಾರನ್ನೂ ವಾಪಸ್ ಕಳ್ಸಲ್ಲ.
ಹಾಂ ಹಾಂ
ಯಾವ್ದೇ ಬಂದ್ರು ಗಾಡಿ ಕೊಟ್ಟೆ.
ಯಾರೇ ಬಂದರೂ ಗಾಡಿ ಕೊಟ್ಟೆ ಕೊಡ್ತೀವಿ.
ಹಾಂ
ಸಿಬಿಲ್ ಇಲ್ಲದೆ ಇದ್ದವ್ರಿಗೂ ಗಾಡಿ ಕೊಟ್ಟೆ.
ಹ್ಞೂ ಹ್ಞೂ ಗರ್ಲ್ಸ್ಗೂ ಆಪ್ಷನ್ಸ್ ಇದೆಯಾ?
ನಿಮ್ಗೆ ಎಲ್ಲ
ಹಾಂ, ಹೌದು ಮೇಡಮ್, ಗರ್ಲ್ಸ್ಗೋಸ್ಕರನೇ ನೋಡಿ, ಇದು ಹೊಸದಾಗಿ ಬಿಟ್ಟಿದ್ದಾನೆ ಡೆಸ್ಟಿನಿ, ಲೇಡೀಸ್ಗೋಸ್ಕರನೇ ಬಿಟ್ಟಿದ್ದಾನೆ. ಒಳ್ಳೆ ಫ್ಯೂಚರ್ ಇದೆ madam.
ಹಾಂ ಹಾಂ
Destiny Z X plus one twenty five ಅಂತ. ಇದು ಬಂದು ನಿಮಗೆ ಮೈಲೇಜ್ ಅರವತ್ತು ಬರುತ್ತೆ, ಓಕೆನಾ?
ಹ್ಞೂ ಹ್ಞೂ ಓಕೆ.
ಇದರೊಳಗೆ ಜಿ ಪಿ ಎಸ್ ಮ್ಯಾಪ್ ಹಿಂಗಿದೆ. ಅಲ್ಲಿಂದ ಒಂದು ಡಿಸ್ಕ್ ಬರುತ್ತೆ ನಿಮಗೆ.
ಹ್ಞೂ
ಇದು ಫುಲ್ ಮೆಟಲ್ ಬಾಡಿ ಬರುತ್ತೆ. ನಿಮಗೆ ಬೇರೆ ಗಾಡಿಗೆಲ್ಲ ಹೋಲ್ಸ್ಕೊಂಡ್ರೆ ಬೆಸ್ಟ್ ಆಪ್ಷನ್ ಇದೆ.
ಮುಂದೆನೂ ಎಲ್ ಇ ಡಿ ಬರುತ್ತೆ, ಬ್ಯಾಕು ಎಲ್ ಇ ಡಿ ಬರುತ್ತೆ, ಎರಡ್ ಸೈಡು ಎಲ್ ಇ ಡಿ ಇದೆ.
ಹೌದು, ಮತ್ತೆ seat open ಮಾಡಿದ್ರೆ ಟಾಪ್ ಎಂಡ್ ಲೈಟ್ ಬರುತ್ತೆ ಇದರೊಳಗೆ.
ಹ್ಞೂ
ಯಾವುದೇ ಥರ ಆಪ್ಷನ್ ಬೇರೆ ಗಾಡಿಗಳಿಗಿಲ್ಲ, ಇದರೊಳಗಿದೆ. ಒಳ್ಳೆ ಆಪ್ಷನ್ ಇದೆ ಮೇಡಮ್. ವೀಲ್ ಎಲ್ಲ ಹೈಟ್ ಬರುತ್ತೆ ನಿಮಗೆ. ಇದು ಹಂಗಲ್ಲ, ವೀಲೆಲ್ಲ ಹೆಣ್ಮಕ್ಳಿಗೆ ಫುಲ್ ಕಾಲು ಇಟ್ಕೊತೆ ಮೇಡಮ್. ಇದು ಇದು ಕಾಲು ಇಟ್ಕೊಳ್ಳೋ ಒಂದು ಸ್ವಲ್ಪ ಹೈಟ್ ಇದೆ ಗಾಡಿ, ಬಟ್ ಇದು ಆ ಥರ ಅಲ್ಲ, ನಿಮಗೆ ಫುಲ್ ಕಾಲು ಇಟ್ಕೊತೆ ಹೆಣ್ಮಕ್ಳಿಗೆ.
ಹಾಂ ಹಾಂ ಓಕೆ. ಹ್ಞೂ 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 ಜಿ ಪಿ ಎಸ್ ಇರೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ ಅವ್ರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅದು ಡೀಟೇಲ್ಸ್.
ಚೆನ್ನಾಗಿದೆ ಮೇಡಮ್. ಹ್ಞೂ, ಹೌದು ಹೌದು,
ಮತ್ತೆ ಎಲ್ಲಿ ಇವಾಗ ಗಾಡಿ ಇವಾಗ ನಿಂತಿದ್ದಾಗಲೇ ಎತ್ಕೊಂಡು ಹೋಗ್ತಾ ಇದಾರೆ ಮೇಡಮ್.
ಹಾಂ ಹಾಂ
ಎಲ್ಲಿದೆ ಗಾಡಿ ಅನ್ನೋದು ಅವ್ರ ಮೊಬೈಲ್ಗೆ ಅಪ್ಡೇಟ್ ಆಗ್ತಾ ಇರುತ್ತೆ.
ಅಪ್ಡೇಟ್ ಆಗುತ್ತೆ.
ಎಲ್ಲಿ ನಿಂತಿದೆ ಗಾಡಿ, ಎಲ್ಲಿ ಹೋಗ್ತಿದೆ ಅಂತೆಲ್ಲ ಮೊಬೈಲಲ್ಲೇ ಅಪ್ಡೇಟ್ ಆಗುತ್ತೆ.
ಥರ ಬೆನಿಫಿಟ್. ಮತ್ತು ಇದಕ್ಕೆ ಬ್ಲೂಟೂತ್ ಕನೆಕ್ಷನ್ ಇದೆ. ನಿಮ್ಗೆ ಯಾವುದೇ ಕಾಲ್ ಬಂದು
ಯಾರ ಹೆಸರು ಗಾಡಿ ತಗೊಂಡಿರ್ತಾರೋ ಆ ನಂಬರ್ ಲಿಂಕ್ ಆಗಿರುತ್ತೆ.
ಹಾಂ
ಆ ತರ
ನಿಮಗೆ ಫೋನು ಮತ್ತು ಕಾಲ್ ಬಂದ್ರೂ ಎಲ್ಲ ಇದ್ರೊಳಗೆ ಶೋ ಆಗುತ್ತೆ, ನೇಮ್ ಶೋ ಆಗುತ್ತೆ.
ಓಕೆ ಓಕೆ ಸೇಮ್ ಕಾರ್ ಥರನೇ.
ಬ್ಲೂಟೂತ್ ಕನೆಕ್ಷನ್ ಇದೆ,
ಇದು ಏನಿದೆ ಸ್ಟಾರ್ಟಿಂಗ್ ಪ್ರೈಸು?
ಚೆನ್ನಾಗಿದೆ ಮೇಡಮ್. ಮೇಡಮ್, ಇದು ಬಂದು ನಿಮಗೆ ಒಂದು ಲಕ್ಷದ ಹದಿನೇಳು ಸಾವಿರ ಆಗುತ್ತೆ. ಟಾಪ್ ಎಂಡೇ ಒಂದು ಲಕ್ಷದ ಹದಿನೇಳು ಸಾವಿರ ಆಗುತ್ತೆ.
ಹ್ಞೂ
ಸ್ಟಾರ್ಟಿಂಗ್ ಬಂದು ನಿಮಗೆ ಒಂದು ಲಕ್ಷದ ಹನ್ನೊಂದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇದೇ ಜಾಸ್ತಿ.
ಮೇಡಮ್. ಇದೇ ಇದು ಬೆ- ಇದೆಲ್ಲ ಮೆಟಲ್ ಬರುತ್ತೆ ಮೇಡಮ್. ಇದು ನೀವು ಆಕ್ಟಿವಾ ಹೋಲ್ಸ್ಕೊಂಡ್ರೆ one twenty five Activa one top end version ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ.
ಹಾಂ ಹಾಂ
ಅದಕ್ಕಿಂತ ಬೆಸ್ಟ್ ಆಗಿದೆ ಇದು. ಕಡಿಮೆ ಪ್ರೈಸ್ ಸಿಕ್ಕಿದೆ ಮೇಡಮ್. ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಚೆಕ್ ಮಾಡಿ ಬೇಕಾದ್ರೆ, ನಿಮಗೆ ಆನ್ಲೈನಲ್ಲಿ ಚೆಕ್ ಮಾಡಿ, ನಿಮಗೆ ಬೆಸ್ಟ್ ಕಡಿಮೆ ಪ್ರೈಸ್ ಸಿಗೋದೇ ಹೀರೋದಲ್ಲಿ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಆಕ್ಟಿವಾ ಆದ್ರೆ ಮುಂದೆ ಮಾತ್ರ ಎಲ್ ಇ ಡಿ ಬರುತ್ತೆ, ಬ್ಯಾಕ್ ಎಲ್ ಇ ಡಿ ಬರಲ್ಲ. ಇದು ಹಂಗಲ್ಲ, ಹಿಂದೆನೂ ಎಲ್ ಇ ಡಿ ಇದೆ.
ಹ್ಞೂ ಹ್ಞೂ ಓಕೆ.
ಕಾಂಬಿನೇಷನ್ ಚೆನ್ನಾಗಿ ಬಿಟ್ಟಿದ್ದಾರೆ ಮೇಡಮ್. ನೋಡಿ, ವೈಟ್ ಕಲರ್ಗೆ ಸಿಲ್ವರ್ ಗೋಲ್ಡ್ ಹತ್ರ ಬಿಟ್ಟು ಸಿಲ್ವರ್ ಕಲರ್ ಥರ ಬಿಟ್ಟಿದ್ದಾರೆ ಮೆಟಲ್, ಸಖತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಗಾಡಿ ಏನ್ ಕಲರ್ ಇದೆಯೋ ಮಿರರ್ ಅದೇ ಕಲರ್ ಬರುತ್ತೆ. ಬೇರೆ ಗಾಡಿಗೆ ಈ ಥರ ಎಲ್ಲ ಬರಲ್ಲ. ನೋಡಿ ಬೇಕಾದ್ರೆ, ಇದು ಗಾಡಿ ಯಾವುದೇ ಇರಲಿ ಬ್ಲಾಕ್ ಇರುತ್ತೆ ಮಿರರ್. ಇದು ಹಂಗಲ್ಲ. ಇದು ಯಾವುದೇ ಗಾಡಿ ಕೊಟ್ರು ಬ್ಲಾಕ್ ತಗೊಂಡ್ರೆ ಬ್ಲಾಕ್ ಬರುತ್ತೆ, ವೈಟ್ ತಗೊಂಡ್ರೆ ನೋಡಿ ಸಿಲ್ವರ್ ಕಲರ್ ವೈಟ್ ಬರುತ್ತೆ.
ಕಲರ್ ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸ್ ಇದೆ ಇದು.
ಹಾಂ, ಸಿಗುತ್ತೆ ನಿಮಗೆ. ಪಿಂಕ್ ಸಿಗುತ್ತೆ, ಬ್ಲೂ ಸಿಗುತ್ತೆ, ಬ್ಲಾಕ್ ಸಿಗುತ್ತೆ, ಪಿಂಕ್ ಸಿಗುತ್ತೆ, ನಾಲ್ಕು ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಇಲ್ಲಿ ನಿಮ್ಮ ಹತ್ರ ಇರೋದ್ರಲ್ಲಿ ಬೆಸ್ಟು ಅಂತಂದರೆ ನೀವು ಯಾವ ಹೇಳ್ತೀರಾ ಸಜೆಷನ್ ನಿಮಗೆ ತಗೊಳ್ಳಿ ಅಂತಂದರೆ?
ಮೇಡಮ್, ಲೇಡೀಸ್ ಕಾ ಲೇಡೀಸ್ಗೆ ಆಲ್ಮೋಸ್ಟ್ ಎಲ್ಲ ಇದೇ ಹೇಳ್ತೀವಿ.
ಜೆಂಟ್ಸ್ಗೆ?
ಜೆಂಟ್ಸ್ಗಾದ್ರೆ ಸ್ಪ್ಲೆಂಡರು, ಫ್ಯಾಷನು.
ಹಾಂ.
ಸಿ ಸಿ ಒಳಗೆ ಮೈಲೇಜ್ಗೆಲ್ಲ ಸ್ಪ್ಲೆಂಡರು ಮತ್ತು ಫ್ಯಾಷನು. ಇಲ್ಲ ನಿಮ್ಗಿನ್ನ ಈ ರೇಂಜಲ್ಲಿ ಬೇಕು ಅಂದರೆ ಸಿ ಸಿ ಒಳಗೆ ಹೋದರೆ Xpulse two hundred C C ಅಂತ ಇದೆ. ಆನ್ ರೋಡ್, ಆಫ್ ರೋಡ್ ಎಲ್ಲದಕ್ಕೂ ಆಗುತ್ತೆ ನಿಮಗೆ.
ಹ್ಞೂ
ಬೆಸ್ಟ್ ಗಾಡಿ ಮೇಡಮ್ ಇದು. ಸ್ಪೋರ್ಟ್ಸ್ ಗಾಡಿ, on road, off road, long ಹೋಗೋಕ್ಕೆ, ಟ್ರಿಪ್ ಹೋಗೋಕ್ಕೆ.
ಇದೇನಿದೆ ಪ್ರೈಸು?
ಮೇಡಮ್, ಇದು ಬಂದು ನಿಮಗೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರ ಇದೆ ಸ್ಟಾರ್ಟಿಂಗ್ ಪ್ರೈಸ್.
ಒಂದು ಲಕ್ಷದ ತೊಂಬತ್ತೇಳು.
ಹೌದು.